ನಮ್ಮನ್ನ ನೋಡಿದ ತಕ್ಷಣ ತುಂಬ ಜನ ಓಡೋದ್ರು, ಕೆಲವ್ರನ್ನ ಇಟ್ಕೊಂಡ್ವಿ. ಆಧಾರ್ ಕಾರ್ಡು ಮತ್ತು ಇದು ವೋಟರ್ ID ಎಲ್ಲ ನೋಡಿದರೆ ಒಂಥರ ಫೇಕ್, ಒರಿಜಿನಾಲಿಟಿ ಇಲ್ಲ. ಯಾವುದೇ ಕೇಳಿದ್ರು ನಾವು ಅಸ್ಸಾಂ ಅಸ್ಸಾಂ ಅಂತ ಹೇಳ್ತಾ ಇರೋದು, ನಿಮ್ಮ ಜಿಲ್ಲೆ ಯಾವುದು, ನೀವು ಎಲ್ಲಿಯವರು, ಏನು ಅಂತ ಹೇಳಿದರೆ ಅದ್ರದ್ದು ಬಗ್ಗೆ ರಿಟರ್ನ್ ಆನ್ಸರ್ ಇಲ್ಲ. ಅಸ್ಸಾಂ ಅನ್ನೋದೊಂದು ಮಾತ್ರ ಕರೆಕ್ಟಾಗಿ ಹೇಳ್ತಿದ್ದಾರೆ. ನಮ್ಮ ಚಿಕ್ಕಮಗಳೂರಲ್ಲಿ ಒಂದು ವೈದ್ಯಕೀಯ ಮಹಾವಿದ್ಯಾಲಯ ಓಪನ್ ಆಗಿದೆ. ಅಲ್ಲಿ ಮೂಳೆ ತಜ್ಞರಿದ್ದಾರೆ. ಅಲ್ಲಿ ಕಲಿಯುವಂಥ ಮಕ್ಕಳಿಗೆ ಮೂಳೆ ಮುರಿತ ಪ್ರಕರಣಗಳು ಬೇಕಾಗ್ಬೋದು. ಅದರಿಂದ ನಾವು ಹೆಚ್ಚು ಕಮ್ಮಿ ಬಾಂಗ್ಲಾದೇಶದವ್ರು ಕೈಕಾಲು ಮುರಿದು ಕಳಿಸೋಂಥ ವ್ಯವಸ್ಥೆಯನ್ನು 100% ಮಾಡ್ತೀವಿ. ಸ್ಥಳೀಯ ವ್ಯಾಪಾರಿಗಳು ಅವ್ರನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಅವ್ರ ಕಡೆಯವ್ರನ್ನ ಆಕರ್ಷಣೆ ಮಾಡೋಕ್ಕೋಸ್ಕರ ಬಾಂಗ್ಲಾದೇಶಿಗಳೇ ಅಸ್ಸಾಂನವರು ಅಂತ ಒಂದು ಸೋಗ್ನಲ್ಲಿದ್ದಾರೆ. ಏನು ಬೇಕೋ ಅವರಿಗೆಲ್ಲ ಒಂದು ಸೆಟಪ್ಪಲ್ಲಿದೆ. ಆ ಸೆಟಪ್ನ ನಾವು 100% ಹಾಳು ಮಾಡ್ತೀವಿ, ಬಿಡೋದಿಲ್ಲ. ಅವರಿಗೆ ಪೂರಕವಾದ ವ್ಯವಸ್ಥೆ ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಆಗೋಕ್ಕೆ ನಾವು ಬಿಡೋದಿಲ್ಲ. ಅಂಥವ್ರು 50ರಿಂದ 100 ಜನ ಬಾಂಗ್ಲಾದೇಶಗಳನ್ನ ಸಾಕೊಂಡು ಇಲ್ಲಿ ನಮ್ಮ ದೇಶಕ್ಕೆ ಹೊರೆಯಾಗಿ, ನಮ್ಮ ಮೂಲ ನಿವಾಸಿಗಳಿಗೆ ಹೊರೆಯಾಗಿ ಬದುಕ್ತಿದ್ದಾರೆ. ಆ ನೂರಕ್ಕೂ ಶ್ರೀರಾಮನ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ನಿಮ್ಮ ವಂಶ ನಿರ್ವಂಶ ಆಗ್ತದೆ. ಯಾರು ನಿಮ್ಮ ತೋಟದಲ್ಲಿ ಗೋಮಾಂಸನ ತಂದು ಗೋನ ಕಡ್ದು ಅವರಿಗೆ ನಿಮ್ಮ ಕೆಲಸಕ್ಕೋಸ್ಕರ ಅವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ ನೀವೇನು ಮಾಡ್ತಿದ್ದೀರ, ನಿಮ್ಮ ವಂಶ ನಿರ್ವಂಶ ಆಗೋಗ್ಲಿ ಅಂತ ನಾನು ಪ್ರಭು ಶ್ರೀರಾಮನ ಕೇಳ್ತಿದ್ದೀನಿ. ಇದು 100ಕ್ಕೆ 100 ಗ್ಯಾರಂಟಿ. ನಾವಿವತ್ತು Mudigere ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ Mudigere ಪ್ರಕರಣದಿಂದ ಒಂದು ಈಗ ಏನು ಬಾಂಗ್ಲಾದೇಶಿ ನುಸುಳುಕೋರರಿದ್ದಾರೆ, ಅವ್ರ ವಿರುದ್ಧ ಒಂದು ಕಾರ್ಯಾಚರಣೆ ಅಂದರೆ ಅವರು ವ್ಯಾಪಾರ ವಹಿವಾಟಲ್ಲಿ ಭಾಗಿಯಾಗಿದ್ದಾರೆ, ವ್ಯಾಪಾರ ಮಾಡ್ತಿದ್ದಾರೆ. ಅಲ್ಲಿ ಮೂಲ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಆಮೇಲೆ ದನದ್ದು ಗೋಮಾಂಸ ಮಾಂಸ ತಂದ್ಬಿಟ್ಟು ರಾಜಾರೋಷ ಮಾರ್ತಿದ್ದಾರೆ. ಯಾಕಂದರೆ ಒಂದು 15-20 ದಿನ ಹಿಂದೆ ಕೂಡ ಸಿಗಾಕೊಂಡಿತ್ತು ಪೊಲೀಸ್ನವರೊಂದಿಗೆ. ನಂತರ ಕೂಡ ಮಾರ್ತಿದ್ದಾರೆ. ಅವರವರು ಫೋನ್ ಕಾಂಟ್ಯಾಕ್ಟ್ಸಲ್ಲಿ ಎಲ್ಲಿಗೆ ಬರ್ಬೇಕಂತ ಹೇಳಿ ಅಲ್ಲಿ ಕೊಡ್ತಿದ್ದಾರೆ ಅಂತ ಒಂದು ಮಾಹಿತಿ ಇತ್ತು. ಬಂದ್ವಿ, ಮತ್ತು ಒಂದು ಇಬ್ಬರು ಹುಡುಗರು ಸಿಕ್ಕಿದ್ರು ಅವ್ರ ಕಡೆಯವರು, ಅದೇ ಬಾಂಗ್ಲಾದೇಶಿಗಳು. ಅವ್ರನ್ನ ಕೇಳಬೇಕಾದ್ರೆ ಅವ್ರು ಫೋನ್ ಮಾಡಿ ತರಿಸ್ಲಿಕ್ಕಂತ ಹೇಳಿದ್ರು. ಒಂದಿಂದ 2-3 ಜನ ಕಾಂಟ್ಯಾಕ್ಟು ಈ ಥರ. ಆಮೇಲೆ ನಮ್ಮನ್ನ ನೋಡಿದ ತಕ್ಷಣ ತುಂಬ ಜನ ಓಡೋದ್ರು, ಕೆಲವ್ರನ್ನ ಇಟ್ಕೊಂಡ್ವಿ. ಆಧಾರ್ ಕಾರ್ಡು ಮತ್ತು ಇದು ವೋಟರ್ ID ಎಲ್ಲ ನೋಡಿದರೆ ಒಂಥರ ಫೇಕ್, ಒರಿಜಿನಾಲಿಟಿ ಇಲ್ಲ. ಯಾವುದೇ ಕೇಳಿದ್ರು ನಾವು ಅಸ್ಸಾಂ ಅಸ್ಸಾಂ ಅಂತ ಹೇಳ್ತಾ ಇರೋದು, ನಿಮ್ಮ ಜಿಲ್ಲೆ ಯಾವುದು, ನೀವು ಎಲ್ಲಿಯವರು, ಏನು ಅಂತ ಹೇಳಿದರೆ ಅದ್ರದ್ದು ಬಗ್ಗೆ ವಾಪಸ್ ರಿಟರ್ನ್ ಆನ್ಸರ್ ಇಲ್ಲ. ಅಸ್ಸಾಂ ಅನ್ನೋದೊಂದು ಮಾತ್ರ ಕರೆಕ್ಟಾಗಿ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನಾವು ಮನವಿನ ತುಂಬ ಸಮಯ ನಾವು ಕೊಟ್ಟಿದ್ದೀವಿ, ಯಾರೇ ಪತ್ರಿಕೆ ಹೇಳಿಕೆ ಮೂಲಕ ಕೊಟ್ಟಿದ್ದೀವಿ, ಸ್ಟೇಷನ್ಗಳಿಗೆ ಹೇಳಿದ್ದೀವಿ. ಆಮೇಲೆ ಇವತ್ತು ತಹಸೀಲ್ದಾರ್ಗೆ ಕೂಡ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮಾಹಿತಿ ತಲುಪಿಸಿದ್ದೀವಿ. ಯಾವುದೇ ರೀತಿಯ ಇದೊಂದು ಪ್ರಾರಂಭನೇ ಆಗ್ತಿಲ್ಲ. ಅವ್ರನ್ನ ಬಾಂಗ್ಲಾದೇಶ್ನವರು ಹುಡುಕುವಂಥ ಪ್ರಯತ್ನನೇ ನಡೀತಾ ಇಲ್ಲ ಸದ್ಯಕ್ಕೆ. ಅಂದರೆ ಈಗ ನೋಡ್ಬೋದು ನೀವು, ಇವತ್ತು ನೀವು ನೋಡ್ತಿದ್ದೀರಾ ಅಂದರೆ ಹೆಚ್ಚು ಕಮ್ಮಿ 1,000 ಜನ ಬಾಂಗ್ಲಾದೇಶಿಗಳಿದ್ದಾರೆ, ಅಸ್ಸಾಂ ಇದ್ದಾರೆ ಅಂತೇಳಿ. ಅಸ್ಸಾಂನವ್ರು ಇದ್ದಾರೆ, ಅವ್ರು ನಮ್ಮ ದೇಶದಲ್ಲಿರೋ ಹಕ್ಕಿದೆ, ಓಕೆ, ನಾವು ಒಪ್ಕೊಳ್ತೀವಿ. ಅದ್ರ ಜೊತೆಗೆ ಎಲ್ಲರೂ ಅಸ್ಸಾಮಿಗಳಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಸ್ಸಾಂ ಕೂಡ ಒಂದು ಸಂಪತ್ಭರಿತ ರಾಜ್ಯವಾಗಿದ್ದರಿಂದ ಅಲ್ಲಿ ಅವರಿಗೆ ಕೂಲಿ ಮಾಡೋಕ್ಕಾಗಲಿ ಬೇರೆ ಜೀವನ ನಡೆಸೋಕ್ಕಾಗಲಿ ಏನೂ ಸಮಸ್ಯೆ ಇರಲಿಲ್ಲ. ಅಂಥದ್ರಲ್ಲಿ ಇವರು ಬಾಂಗ್ಲಾದೇಶಿಗಳನ್ನ ಅಲ್ಲಿನ ಸರ್ಕಾರ, ಹಿಮಂತ್ ಬಿಸ್ವಾ ಸರ್ಕಾರ ಓಡಿಸ್ತಿದೆ. ಅಲ್ಲಿಂದ ಇವರಿಗೆ ಪರ್ಯಾಯವಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಒಂದು ಹಬ್ಬಾಗಿ ಮಾರ್ಪಟ್ಟಿದೆ. ಒಂದು ಸುಖಕರವಾಗಿ ಜೀವನ ಮಾಡೋದಕ್ಕೆ ನಮ್ಮ ಒಂದು Mudigere ತಾಲೂಕೇನಿದೆ ಅದು ತುಂಬ ಒಂದು ಉತ್ತಮ ವಾತಾವರಣ ಸೃಷ್ಟಿಯಾಗ್ತಿದೆ. ಅದಕ್ಕೆ ಕಾರಣ ನೇರವಾಗಿ ಹೇಳೋದಂದ್ರೆ ನಮ್ಮ ಕಾಫಿ ಬೆಳೆಗಾರರಾಗಿರ್ಬೋದು, ಆಮೇಲೆ ಗಾರೆ ಕೆಲಸ ಮಾಡಿಸೋಂಥವ್ರಾಗಿರ್ಬೋದು, ಮತ್ತು ಕೆಲವೊಂದು ಕೈಗಾರಿಕೆ ಸಣ್ಣ ಸಣ್ಣ ಕೈಗಾರಿಕೆಯವರು ಇನ್ನೊಬ್ರು ಯಾರಾಗಿರ್ಬೋದು, ಅವರು ಅವ್ರಿಗೆ ತುಂಬ ಒಂದು ಎನ್ಕರೇಜ್ ಕೊಟ್ಬಿಟ್ಟು ಇಲ್ಲಿ ಇಟ್ಕೊಳ್ತಿದ್ದಾರೆ. ನಾವು ಇದೇ ಥರ ಮುಂದುವರೆದ್ರೆ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಯಾವ ಥರ ಹಿಂದೆಯಿಂದ ಸಂಘರ್ಷ ಮಾಡ್ಕೊಂಡು ಬಂದು ಇಂಥ ಹೋರಾಟಗಳನ್ನೆಲ್ಲ ಮಾಡಿ ಅಂಥ ಸಮಸ್ಯೆಗಳನ್ನ ಹತ್ತಿಕ್ಕಿದೆ. ಇನ್ನು ಮುಂದೆ ಅದೇ ಥರ ಸಂಘರ್ಷದ ಮೂಲಕ ನಾವು ಉತ್ತರ ಕೊಡಬೇಕಾಗ್ತದೆ. ಯಾಕಂದ್ರೆ ನಮ್ಮ ಚಿಕ್ಕಮಗಳೂರಲ್ಲಿ ಒಂದು ವೈದ್ಯಕೀಯ ಮಹಾವಿದ್ಯಾಲಯ ಓಪನ್ ಆಗಿದೆ, ಅಲ್ಲಿ ಮೂಳೆ ತಜ್ಞರಿದ್ದಾರೆ. ಅವ್ರಿಗೆ ಕೂಡ ಒಂದು ಒಳ್ಳೆ ಅಲ್ಲಿ ಕಲಿಯುವಂಥ ಮಕ್ಕಳಿಗೆ ಮೂಳೆ ಮುರಿತ ಪ್ರಕರಣಗಳು ಬೇಕಾಗ್ಬೋದು. ಅದರಿಂದ ನಾವು ಹೆಚ್ಚು ಕಮ್ಮಿ ಬಾಂಗ್ಲಾದೇಶದವ್ರು ಕೈಕಾಲು ಮುರಿದು ಕಳಿಸೋಂಥ ವ್ಯವಸ್ಥೆಯನ್ನು 100% ಮಾಡ್ತೀವಿ. ಇದು ನಾವು ನೇರವಾಗಿ ಎಚ್ಚರಿಕೆ ಅಂತಾರ ತಿಳ್ಕೊಳ್ಳಿ, ಇಲ್ಲ ಮಾಡ್ತೀವಿ ಅಂತಾರ ತಿಳ್ಕೊಳ್ಳಿ, ಅದನ್ನು ಮಾತ್ರ ಒಂದು ವೈದ್ಯಕೀಯ ಕಾಲೇಜು ವಿದ್ಯಾರ್ಥಿಗಳಿಗೆ ಒಂದು ಶುಭ ಸುದ್ದಿ ಕೊಡ್ತಿದ್ದೀವಿ ನಾವು Mudigere ಯಿಂದ ಸದ್ಯದಲ್ಲೇ. ಅದೇನೋ ಆಗಬಾರ್ದು ಅಂತೇಳಿ ಜಿಲ್ಲಾಡಳಿತ ದಯವಿಟ್ಟು ಎಚ್ಚರಿಕೆ ತಗೊಂಡು ಬಾಂಗ್ಲಾದೇಶದವ್ರು ಹುಡುಕಿ ಹೊರಗಾಗುವಂಥ ಕೆಲಸ ಮಾಡಿ, ಇಲ್ಲವಾದಲ್ಲಿ ಆ ಕೆಲಸ ನಾವೇ ಮಾಡ್ಕೊಳ್ತಾ ಹೋಗ್ತೀವಿ. ಅದು ಕಾನೂನು ನಮ್ಮ ದೇಶದ ಹಿತಾಸಕ್ತಿಯಿಂದ ಅದು ನಿಮಗೆ ಅದು ಕಾನೂನು ಬಾಹಿರ ಅನ್ಸಿದ್ರೆ ನಮ್ಮ ದೇಶದ ಹಿತಾಸಕ್ತಿಯಿಂದ ಅದು ನಮ್ಮದೊಂದು ಹೋರಾಟ, ಒಂದು ದೇಶಭಕ್ತಿ ಹೋರಾಟ ಅಂತ ನಾವು ಅಂದ್ಕೊಳ್ತೀವಿ. ಅದನ್ನ ಮಾಡ್ತೀವಿ. ಅದನ್ನ ಖಂಡಿತ ಅದನ್ನ ಒಂದು ಒಳ್ಳೆ ರೂಪದಿಂದ ಅದು ಸ್ವರೂಪ ಕೊಟ್ಬಿಟ್ಟು ಅದನ್ನ ಬಾಂಗ್ಲಾದೇಶಿ ಹಠ ಏನಿದೆ ಅದನ್ನ ನಾವು ಮುಂದುವರಿಸ್ತೀವಿ. ಸಂತೆಗೆ ಬಂದ ನಂತರ ಕೆಲವೊಬ್ರು ನಮ್ಮ ಕೇಸರಿ ಶಲ್ಯ ಇದ್ದ ನೋಡ್ಬಿಟ್ಟು ಓಡ್ತಿದ್ದಾರೆ. ಏನಕ್ಕೆ ಅಂತ ನಮಗೆ ವಿಷಯ ಗೊತ್ತಾಗ್ತಿಲ್ಲ. ನಾವು ನಂತರ ನೋಡ್ತಿದ್ದೀವಿ, ಕೆಲವು ನಮ್ಮಲ್ಲಿ ಸ್ಥಳೀಯ ಗ್ರಾಹಕರು ಏನಿದ್ದಾರೆ ಅಲ್ಲ, ಸ್ಥಳೀಯ ವ್ಯಾಪಾರಿಗಳು ಅವ್ರನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಅವ್ರ ಕಡೆಯವ್ರನ್ನ ಆಕರ್ಷಣೆ ಮಾಡೋಕ್ಕೋಸ್ಕರ ಆ ಬಾಂಗ್ಲಾದೇಶಿಗಳೇ ಅಸ್ಸಾಂನವ್ರು ಅಂತ ಒಂದು ಸೋಗ್ನಲ್ಲಿದ್ದಾರೆ. ಈ ಏನು ಈ ಬಾಂಗ್ಲಾದೇಶಿಗಳಿದ್ದಾರೆ ಅವ್ರನ್ನ ಅಟ್ರಾಕ್ಷನ್ ಮಾಡೋಕ್ಕೋಸ್ಕರ ಇವರು ಅವ್ರನ್ನ ವ್ಯಾಪಾರಕ್ಕೆ ಇಟ್ಕೊಂಡ್ಬಿಟ್ಟು ವ್ಯಾಪಾರ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವರು ಮನೆ ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ. ದೇಶದ ಒಂದು ಯಾವುದೇ ಥರದ ಒಂದು ಇವರಿಗೆ ಹಿತಾಸಕ್ತಿ ಬೇಕಾಗಿರೋದಿಲ್ಲ. ಒಂದು ಏನು ಬೇಕೋ ಅವರಿಗೆಲ್ಲ ಒಂದು ಸೆಟಪ್ಪಲ್ಲಿದೆ. ಆ ಸೆಟಪ್ನ ನಾವು 100% ಹಾಳು ಮಾಡ್ತೀವಿ, ಬಿಡೋದಿಲ್ಲ. ಅವರಿಗೆ ಪೂರಕವಾದ ವ್ಯವಸ್ಥೆ ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಆಗೋಕ್ಕೆ ನಾವು ಬಿಡೋದಿಲ್ಲ. ದೇವರಣೆ ಹೌದು. ಯಾಕಂದರೆ ಇವರು ಸ್ಟಾರ್ಟ್ ಆಗಿರೋದೀಗ ಒಂದು 10 ವರ್ಷ ಹಿಂದಿನಿಂದ ಇವ್ರದ್ದೊಂದು ಅಸ್ಸಾಂ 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 ಅನ್ನೋ ಒಂದು ಈ ಒಂದು ಜನಗಳು ಅಂತ ಹೇಳ್ಬಿಟ್ಟು ಅದು ಶುರುವಾಗಿದೆ. ಇವ್ರು ಮಾಡ್ತಿರೋದು ಮೊದಲು ಕಾಫಿ ತೋಟಕ್ಕೆ ಬಂದು ಕೂಲಿಗೆ ಅಂತ ಬಂದರು, ಕೂಲಿಯಿಂದ ಬಂದ್ಬಿಟ್ಟು ವ್ಯಾಪಾರಕ್ಕೆ ಬಂದರು. ಈಗ ಮೊನ್ನೆ ಮೊನ್ನೆ ಒಬ್ಬ ಆಟೋ ಓಡಿಸ್ತಿದ್ದಾರೆ, ಯಾವುದೇ ದಾಖಲೆಗಳಿಲ್ಲ. ಹಲವಾರು ಕಳ್ತನ ಪ್ರಕರಣಗಳಲ್ಲಿ, ದರೋಡೆ ಪ್ರಕರಣಗಳಲ್ಲಿ, ಕೆಲವೊಂದು ಕಡೆ ಅತ್ಯಾಚಾರ ಯತ್ನ, ಮತ್ತು ಕುಡ್ದು ದಾಂಧಲೆ ಮಾಡೋದು, ಇಂಥವೆಲ್ಲ ಕಡೆ ನಡೆದಿದೆ. ಅದನ್ನ ಅವ್ರನ್ನ ಇದ್ದ ಪ್ರಕರಣ ಮೂಲಕ ಬಯಲಿಗೆಳೆಯೋಕ್ಕೆ ಹೊಸ ಪೊಲೀಸ್ ಇಲಾಖೆಗೆ ಆಗ್ತಾ ಇಲ್ಲ. ಆಮೇಲೆ ಇವರು ನಮ್ಮ ಏನಿದ್ದಾರೆ, ನಮ್ಮ ಕಾಫಿ ಬೆಳೆಗಾರರು ಇದ್ದಾರೆ, ಅವರು ಸಮಾಜಕ್ಕೆ ಒಂದು ಶೂನ್ಯ. ಕೆಲವೊಬ್ರು ಇದ್ದಾರೆ, ಎಲ್ಲರೂ ಅಂತಲ್ಲ, ಕೆಲವು ಅತಿ ದೊಡ್ಡ ಶ್ರೀಮಂತರು ಯಾರಿದ್ದಾರೆ ಅವರು ಸಮಾಜಕ್ಕೆ ಶೂನ್ಯ. ಅವರಿಂದ ಒಂದು ಐಷಾರಾಮಿ ಕಾರ್ ತಗೊಂಡು ಐಷಾರಾಮಿ ಮನೆ ಕಟ್ಕೊಂಡು ಐಷಾರಾಮಿ ಜೀವನ ಮಾಡ್ತಾರೆ ಬಿಟ್ಟರೆ ಅವರಿಂದ ನಮ್ಮ ಸಮಾಜಕ್ಕೆ ಯಾವುದೇ ಥರದ ಲಾಭ ಇಲ್ಲ. ಅಂಥವ್ರು 50ರಿಂದ 100 ಜನ ಬಾಂಗ್ಲಾದೇಶಗಳನ್ನ ಸಾಕೊಂಡು ಇಲ್ಲಿ ನಮ್ಮ ದೇಶಕ್ಕೆ ಹೊರೆಯಾಗಿ, ನಮ್ಮ ಮೂಲ ನಿವಾಸಿಗಳಿಗೆ ಹೊರೆಯಾಗಿ ಬದುಕ್ತಿದ್ದಾರೆ. ಅವರು ಅದಕ್ಕಿಂತ ಇದ್ದ ಮತ್ತೆ ತೋಟದಲ್ಲಿ ಗೋವಧೆ ಮಾಡ್ತಿದ್ದಾರೆ. ಯಾರು ಅವರವರ ತೋಟದಲ್ಲಿ ಗೋವಧೆ ಮಾಡಿ ಇವರಿಗೆ ಅವರು ಏನೋ ಬಾಂಗ್ಲಾದೇಶಗಳಿದ್ದಾರೆ ಅವರಿಗೆ ಮಾಂಸ ಸರಬರಾಜು ಎಲ್ಲ ಮಾಡೋಕ್ಕೆ ಸಹಾಯ ಮಾಡ್ತಿದ್ದೀರಾ, ನಿಮ್ಮ ವಂಶ ನಿರ್ವಂಶ ಆಗಿ ಹೋಗ್ತದೆ. ಈ ಮೂಲಕ 100ಕ್ಕೆ 100 ಶ್ರೀರಾಮನ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ನಿಮ್ಮ ವಂಶ ನಿರ್ವಂಶ ಆಗ್ತದೆ. ಯಾರು ನಿಮ್ಮ ತೋಟದಲ್ಲಿ ಗೋಮಾಂಸನ ತಂದು ಗೋನ ಕಡ್ದು ಅವರಿಗೆ ನಿಮ್ಮ ಕೆಲಸಕ್ಕೋಸ್ಕರ ಅವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ ನೀವೇನು ಮಾಡ್ತಿದ್ದೀರ, ನಿಮ್ಮ ವಂಶ ನಿರ್ವಂಶ ಆಗೋಗ್ಲಿ ಅಂತ ನಾನು ಪ್ರಭು ಶ್ರೀರಾಮನ ಕೇಳ್ತಿದ್ದೀನಿ. ಇದು 100ಕ್ಕೆ 100 ಗ್ಯಾರಂಟಿ.
ಈ ದಾಳಿ ಮುಂದುವರಿಯುತ್ತಾ?
ಇದೇ ರೀತಿ ಏನು ಸರ್ಕಾರಕ್ಕೆ ಇವತ್ತು ಏನು ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಟ್ಟಿದ್ದೀವಿ, ಇದೆಲ್ಲರೂ ಇದೇ ಥರ ಆಗ್ದಲ್ಲ, ಇದು ಇಂಪ್ಲಿಮೆಂಟ್ ಆಗ್ತಾಯಿದ್ರೆ, ಇದನ್ನ ಅವ್ರು ಮುಂದುವರಿಸ್ತಿದ್ರೆ ಇಂಥ ನಾವು ಕಾರ್ಯಾಚರಣೆ ಮಾಡ್ತೀವಿ. ನಮಗೆ ಅವರಿಗೆ ನಮ್ಮ ದೇಶದ ಕಾನೂನಿನ ಭಯ ಇಲ್ಲ, ನಾವು ಕಾನೂನು ಗೌರವಿಸುವವರಿಗೆ ಅಷ್ಟೇ. ಕಾನೂನಿನ ಯಾರು ಭಯ ಪಡಲ್ಲ, ಅವ್ರ ಬಗ್ಗೆ ನಮಗೂ ಭಯ ಇಲ್ಲ. ನಾವು ಮಾಡೋಂಥ ಕಾರ್ಯಾಚರಣೆಗಳನ್ನ ನಾವು ಮುಂದುವರಿಸ್ತೀವಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.